ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಶುಕ್ರವಾರದ ಪೂಜಾ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ. ಹಾಗೇನೆ ನಮ್ಮ ಗುಲಾಬಿ ಹೂಗಳು ಸಹಿತ ನಿಮ್ಗೆಲ್ರಿಗೂ ನನ್ನ ಚಾನಲ್ ನನ್ನ ವಿಡಿಯೋಗೆ ಸ್ವಾಗತ ಕೋರ್ತಾ ಇದೆ. ಬನ್ನಿ ಬನ್ನಿ. ಶುಕ್ರವಾರ ಹುಣ್ಣಿಮೆ ಇದ್ದದ್ರಿಂದ ಸ್ನೇಹಿತರೆ ಹೂಗಳೆಲ್ಲ ತುಂಬಾನೇ ಅರಳಿತ್ತು, ತುಂಬಾನೇ ಖುಷಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಶುಕ್ರವಾರ ಅಂದ್ರೆ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಗುಲಾಬಿ ಹೂಗಳೆಲ್ಲ ಅರಳಿತ್ತಲ್ಲ, ಎಷ್ಟು ಮನ್ಸಿಗೆ ಖುಷಿ ಆಯ್ತು ಅಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ. ನಿಮಗ್ ಅನ್ನಿಸ್ಬೋದು, ಸವಿತಾ ನಿನ್ಗೇನ್ ಹೂಗಳು ನೋಡ್ತಂದ್ರೆ ತರಕಾರಿ ನೋಡಿದ್ರೆ ಖುಷಿ ಆಗ್ತಾ ಇರುತ್ತೆ ಅಂತೇಳಿ. ಖಂಡಿತವಾಗ್ಲೂ ಸ್ನೇಹಿತರೆ, ನಾವ್ ಅದನ್ನ ಬೆಳ್ದಿರ್ತೀವಿ ನೋಡಿ, ಅವಾಗ ಅದ್ರದ್ದು ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಅನುಭವ ತಗೊಳ್ಳಿ ಸ್ನೇಹಿತರೆ. ಅವಾಗ ಅದ್ರದ್ದು ಏನು ಇದು ಅನ್ನುವಂಥದ್ದು, ವ್ಯಾಲ್ಯೂ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳುವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಹಾಗೇನೆ ತಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾದ ಬಣ್ಣ, ಪ್ರೀತಿಯಾದಂತ ಕಲರ್ ಆ ಹೂವು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮ ಗುಲಾಬಿ ಹೂವಿನ ವಿಶೇಷತೆ ಏನು ಅಂದ್ರೆ ಸ್ನೇಹಿತರೆ, ತುಂಬಾ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ಘಮ ಘಮ ಅಂತ ಇರುತ್ತೆ ಅದು, ಪನ್ನೀರ್ ಗುಲಾಬಿ ಅಂತಾರಲ್ವಾ, ಆ ರೀತಿ ಏನೋ ಇರ್ಬೋದೇನೋ, ಅಷ್ಟು ಪರಿಮಳ ಬರ್ತಾ ಇರುತ್ತೆ. ಅದು ದೇವ್ರ ಮನೆಗೆ ಇಟ್ಟಾಗ ಎಲ್ಲ ಮನೆ ಎಲ್ಲ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ತುಂಬಾ ಖುಷಿ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ನಮ್ಮ ದಾಸವಾಳದ ಹೂವಿನ ಗಿಡಗಳಿಗೆ ಎಷ್ಟು ಧನ್ಯವಾದ ಹೇಳಿದ್ರು, ಎಷ್ಟು thanks ಹೇಳಿದ್ರು ಕಡಿಮೆನೆ. ಏನಕ್ಕೆ ಅಂದ್ರೆ ಈ ತುಂಬಾ ಹೂಗಳು ಬಿಟ್ಬಿಟ್ಟು ಅಂತಾನೆ ಹೇಳ್ಬೋದು. ಬಿಡ್ತಾನೆ ಇದೆ ಬಿಡ್ತಾನೆ ಇದೆ, ಹೂವು ಆಗ್ತಾನೇ ಇದಾವೆ ಸ್ನೇಹಿತರೆ. ತುಂಬಾ ಖುಷಿ ಆಗುತ್ತೆ. ಹಾಗೇನೆ ಇನ್ ಇನ್ಮೇಲಕ್ಕೆ ಚಳಿಗಾಲ ಅಲ್ವಾ, ಚಳಿಗಾಲ ಬಂತು ಅಂದ್ರೆ ಹೂಗಳೆಲ್ಲ ಸ್ವಲ್ಪ ಬಿಡುವಂಥದ್ದು ಕಡಿಮೆ ಆಗುತ್ತೆ. ಹಾಗಾಗಿ ಅನ್ಕೊಳ್ತೀನಿ ಕೆಲವೊಂದ್ಸಲ ಇನ್ ಮುಂದಕ್ಕೆ ಹೂವು ಏನಾದ್ರೂ ಸ್ವಲ್ಪ ಕಡಿಮೆ ಆಗುತ್ತೇನಪ್ಪಾ ಅಂತ ಹೇಳಿ. ನೋಡೋಣ ಸ್ನೇಹಿತರೆ ಯಾವ ರೀತಿ ಅದಕ್ಕೂ ಏನಾದ್ರೂ ಸ್ವಲ್ಪ ಆರೈಕೆ ಮಾಡೋದು, ಅದಕ್ಕೂ ಸರಿಯಾಗಿ ಊಟ ಎಲ್ಲ ಟಾನಿಕ್ ಮಾತ್ರೆ ಎಲ್ಲ ಕೊಟ್ರೆ ಕರೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ ಸ್ನೇಹಿತರೆ. ನೋಡೋಣ. ಹಾಗೇನೆ ಹೂಗಳೆಲ್ಲ ಇಷ್ಟು ಸಿಕ್ಕಿತ್ತು ನೋಡಿ, ತುಂಬಾನೇ ಖುಷಿ ಅಂದ್ರೆ ಖುಷಿ ಆಗ್ತಾ ಇತ್ತು ಸ್ನೇಹಿತರೆ. ಆ ಪೂಜೆ ಇಷ್ಟೆಲ್ಲ ಹೂಗಳಿತ್ತಂದ್ರೆ ಪೂಜೆ ಮಾಡೋದಕ್ಕೇನೆ ತುಂಬಾ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಪೂಜೆಗೆಲ್ಲ ಈ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡು ಇಲ್ಲಿ ಮೊದ್ಲಿಗೆ ತುಳಸಿ ಗಿಡದ್ದು ಮುಂಚೆ, ಹಾಗೇನೆ ಇಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡಿರ್ತೀನಿ. ನಾನು ಹೇಳದ್ನಲ್ವಾ, ಬೆಳಿಗ್ಗೆ ಪೂಜೆ ಮಾಡೋದಕ್ಕಾಗ್ಲಿಲ್ಲ, ಮಧ್ಯಾಹ್ನ ಸಂಜೆ ಪೂಜೆ ಮಾಡಿದೆ ಅಂತೇಳಿ. ಹಾಗಾಗಿ ಈ ಕಡೆಯಿಂದ ಸ್ವಲ್ಪ ಬಿಸಿಲು ಸೂರ್ಯ ಮುಳುಗೋ ಟೈಮಿಗೆ, ಅಂದ್ರೆ ಮಧ್ಯಾಹ್ನ ಮೂರ್ ಗಂಟೆ ಹಂಗೆ ಎರಡೂವರೆ ಮೂರ್ ಗಂಟೆ ಈ ಮೂರುವರೆ ಈ ಟೈಮಲ್ಲಿ ಕಿಟಕಿ ಇದೆಲ್ಲ ಬಿಸಿಲು ಬೀಳ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಪೂಜೆಗೆ ಹೂಗಳನ್ನೆಲ್ಲ ಸಿದ್ಧತೆ ಮಾಡ್ಕೊಂಡಿದೀನಿ. ಹಾಗೆ ವಿಳ್ಯದೆಲೆ ಊರಿಂದ ತಗೊಂಡ್ ಬಂದಿದ್ರಲ್ವಾ, ಎಷ್ಟು ದೊಡ್ಡ ದೊಡ್ಡ ಎಲೆಗಳಿದೆ ಅಂದ್ರೆ ಅಲ್ ಅದು ವಿಳ್ಯದೆಲೆ ನೋಡ್ತಾ ಇದ್ರೇನೆ ಅಷ್ಟು ಖುಷಿ ಅನ್ನಿಸ್ಬೇಕು.
ದೇವರ ವಿಗ್ರಹಗಳನ್ನು ಎಲ್ಲ ದೀಪಗಳನ್ನು ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ.
ಇಲ್ಲಿ ಬಂದ್ಬಿಟ್ಟು ಆ ತರ ವಿಳ್ಯದೆಲೆ ಎಲ್ಲ ಸಿಗೋದಿಲ್ಲ ಒಂಥರ.
ಈಗ ಪೂಜೆಗೆ ಎಲ್ಲ ಸಿದ್ಧತೆ ನಡೀತಾ ಇದೆ.
ಇಲ್ಲಿ ಎಲೆ ಅಡಿಕೆ ಹಾಕೊಳ್ಬೇಕಂತಂದ್ರುನು ಅಷ್ಟು ಚೆನ್ನಾಗಿರೋದಿಲ್ಲ.
ನಮ್ಮ ಮುದ್ದು ಗಣಪ, ಬಾಲಕೃಷ್ಣ, ಮಹಾಲಕ್ಷ್ಮಿ, ಅನ್ನಪೂರ್ಣೇಶ್ವರಿ ತಾಯಿ ದೀಪಗಳು ಎಲ್ಲ ಈ ರೀತಿಯಾಗಿ ತೊಳೆದಿಟ್ಕೊಂಡಿದ್ದೀನಿ.
ನಮ್ಮೂರ ಎಲೆ ಅಡಿಕೆ ಅಂದ್ರೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ಇಲ್ಲಿ ದೇವ್ರ ವಿಗ್ರಹಗಳು ಅವನ್ನೆಲ್ಲ ತೊಳೆದಿಟ್ಕೊಂಡಿದೀನಿ.
ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಎಲ್ಲ ನೀಟಾಗಿ ತೊಳೆದು ಪೂಜೆ ಮಾಡಿದ್ರೇ ಸಮಾಧಾನ ಆಗೋದು. ಹಾಗೆ ಹೀಗೆ ತೊಳೆದ್ಬಿಟ್ಟು ಮಾಡುತ್ತಂದರೆ ಸಮಾಧಾನ ಆಗಲ್ಲ. ಹಾಗಾಗಿ ಎಲ್ಲವನ್ನೂ ನೀಟಾಗಿ ತೊಳ್ಕೊಬೇಕು ಸ್ನೇಹಿತರೆ. ಎಲ್ಲವನ್ನು ಈ ರೀತಿಯಾಗಿ ತೊಳ್ಕೊಂಡಿದ್ದೀನಿ. ಈಗ ಪೂಜೆ ಪ್ರಾರಂಭ ಮಾಡೋಣ.
ಕಾರ್ತಿಕ ಮಾಸ ಅಂದ್ರೇನೆ ಬೆಳಕಿನ ಹಬ್ಬ, ದೀಪಗಳು ಅಂತಂದ್ರೆ ಬೆಳಕಿನ ಹಬ್ಬ, ದೀಪಗಳ ಹಬ್ಬ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಕಾರ್ತಿಕ ಹುಣ್ಣಿಮೆಯಲ್ಲಿ ಸ್ನೇಹಿತರೆ, ಈಗ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಎಲ್ರ ಮನೆಯಲ್ಲೂ ಮುಂಬಾಗಿಲಿಗೆ ಹಾಗೇನೆ ತುಳಸಿ ಹತ್ರ ಎರಡೆರಡು ದೀಪಗಳನ್ನ ಹಚ್ಚಿರ್ತಾರೆ. ನಮ್ಮೂರ್ ಕಡೆ ಅಂತೂ ನಾವು ಒಂದು ತಿಂಗಳು ಪೂರ್ತಿಯಾಗಿ ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗಿಂದ ನಮಗೆ ಅದೇ ಸಂಜೆ ಆಯ್ತು ಅಂದ್ರೆ ಅದೇ ಒಂದು ಹುಚ್ಚೆಳ್ಳು ಹೂವು ಎಲ್ಲ ತಗೊಂಡ್ ಬರುವಂತದ್ದು, ಹಾಗೆ ತಂಗಡಿ ಹೂವ ತಗೊಂಡ್ ಬರೋದು, ಅವನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ನಮಗೆ ಅದು ಸಗಣಿಯಿಂದ ಎಲ್ಲ ಉಂಡೆ ಮಾಡ್ಬಿಟ್ಟು ಅದನ್ನ ಸಂಜೆ ಆಯ್ತಂದ್ರೆ ನಮಗ್ ಸಗಣಿ ತಗೊಂಡ್ಬರೋದು, ಹೂವ ತಗೊಂಡ್ ಬರೋದು, ಈ ರೀತಿಯಾಗಿ ಮಾಡ್ತಾ ಇದ್ವಿ ಸ್ನೇಹಿತರೆ. ಅದೆಲ್ಲ ನಿಜವಾಗ್ಲೂ ಅದು ಅನುಭವಿಸಿದವ್ರಿಗೆ ಅಷ್ಟೇ ಗೊತ್ತು, ತುಂಬಾನೇ ಖುಷಿ, ಅದೆಲ್ಲ ಖುಷಿ ಕ್ಷಣಗಳು ಅಂತಾನೆ ಹೇಳ್ಬೋದು. ನಂತರದಲ್ಲಿ ಇಲ್ಲಿ ಬಂದು ಈಗ ಪೀಠ ತಗೊಂಡ್ ಬಂದಿದ್ದೆ ಸ್ನೇಹಿತರೆ. ನಾನು ದೇವ್ರ ಮನೆಯಲ್ಲಿ ಬದಲಾವಣೆ ಮಾಡಿದ್ದೆ ಅಂತ ಹೇಳಿದ್ನಲ್ವಾ, ಅದೇನೆ ಅದು ಇದೇನೆ ಸ್ನೇಹಿತರೆ. ಇದು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡ್ ಬಂದಿದೆ ಮೊನ್ನೆ ಡಿ ಮಾರ್ಟ್ ಅಲ್ಲಿ ದೀಪಾವಳಿ ಇದ್ರಲ್ಲಿ ಚೆನ್ನಾಗಿದ್ದು ಎಲ್ಲ. ಹಾಗಾಗಿ ಇದು ನಾನೆಲ್ಲ ಕುತ್ಕೊಳ್ಳೋದಿಕ್ಕೆ ಇದು ಏನಂದ್ರೆ ಪೂಜೆ ಮಾಡೋ ಟೈಮಿಗೆ ಯಾಕೆ ಏನಾದ್ರೂ ಶ್ಲೋಕಗಳೆಲ್ಲ ಇದನ್ ಮಾಡ್ತಾ ಇರ್ತೀನಲ್ವಾ ಹೇಳೋ ಟೈಮಿಗೆ, ಹನುಮಾನ್ ಚಾಲೀಸ್ ಓದೋ ಟೈಮಿಗೆ, ಹಾಗಾಗಿ ಹಾಗೇನೆ ಬರೇ ನೆಲದ ಮೇಲೆ ಕೂತ್ಕೊಳ್ಬಾರ್ದು, ಹಾಗಾಗಿ ಇದನ್ನ ಹಾಕೊಂಡು ಕುತ್ಕೊಂಡಿರ್ತೀನಿ. ಹಾಗೆ ಇನ್ನೊಂದೇನಂದ್ರೆ ಈ ತರದ್ ಇನ್ನ ನಾಲ್ಕಿದೆ ಸ್ನೇಹಿತರೆ, ಅವು ಹಲಸಿನ ಮರದಿಂದ ಮಾಡಿಸಿರುವಂತ ಅಲ್ಲಿಗೆ, ಹಾಗೇನೆ ಮಣೆ, ಹಾಗೇನೆ ಇದು ಮಾವಿನ ಮರದ ಕಟ್ಟಿಗೆಯಿಂದ ಮಾಡಿಸಿರುವಂತದ್ದು. ಅದೆಲ್ಲ ಸ್ವಲ್ಪ ನನಗೆ ಯಾಕೋ ಇಷ್ಟ ಆಗ್ಲಿಲ್ಲ, ಹಾಗಾಗಿ ಇದು ಚೆನ್ನಾಗೂ ಕಾಣಿಸುತ್ತೆ ಅಂತ ಹೇಳಿ ತಗೊಂಡ್ ಬಂದೆ ಸ್ನೇಹಿತರೆ. ಒಟ್ಟಾರೆ ಚೆನ್ನಾಗ್ ಕಾಣಿಸುತ್ತೆ ಅನ್ನೋದಕ್ಕಿಂತ ಲೈಟ್ ವೇಟ್ ಆಗಿದೆ, ಸ್ವಲ್ಪ ತುಂಬಾ ತೂಕವಾಗಿಲ್ಲ. ಹಾಗಾಗಿ ಇವು ಬಂದ್ಬಿಟ್ಟು ಏನಿದೆ ಅಂದ್ರೆ ತುಂಬಾನೇ ವೆಯ್ಟ್ ಇದೆ ಅಂತಾನೆ ಹೇಳ್ಬೋದು. ಈಗ ದೇವ್ರ ಮನೆಯಲ್ಲಿ ಸ್ವಲ್ಪ ನೆಲದಲ್ಲಿ ಇತ್ತಂತಂದ್ರೆ ಏನಾಗೋದಿಲ್ಲ ಸ್ನೇಹಿತರೆ. ಅಕಸ್ಮಾತ್ ನಮ್ ಸ್ವಂತ ಮನೆ ಇತ್ತಂತಂದ್ರೆ ಸ್ವಲ್ಪ ಏನಾದ್ರು ಇದು ಇದಾಯ್ತಂದ್ರೆ ನಾವು ಇದನ್ನ ಮಾಡ್ಕೊಳ್ಬೋದು. ಈಗ ಬಾಡಿಗೆ ಮನೆ ಅಂತ ಅಂದ್ಮೇಲೆ ತುಂಬಾನೇ ಕಷ್ಟ, ಒಂದ್ ಏನ್ ಪ್ರಾಬ್ಲಮ್ ಆಯ್ತಂದ್ರುನು ಅದಕ್ಕೆ ಇದು ಆಗ್ತಾ ಇರುತ್ತೆ. ಹಾಗಾಗಿ ಮುಂಚೆನೆ ನಾವೇ ಸೂಕ್ಷ್ಮೆಯಿಂದನೇ ಇರ್ಬೇಕು. ಹಾಗಾಗಿ ನಾನೇನ್ ಮಾಡ್ದೆ, ಇದೇ ಬೇಡ ಅಂತೇಳಿ ಇಷ್ಟು ದಿನದವರೆಗೂ ಇಟ್ಟಿರ್ಲಿಲ್ಲ, ಹಾಗೆ ಇಡ್ತಾ ಇದ್ದೆ. ಈಗ ತಗೊಂಡ್ ಬಂದಿದ್ನಲ್ವಾ, ತಗೊಂಡ್ ಬಂದಿದ್ ನಂತರದಿಂದನೇ ಇಟ್ಟಿದ್ದೀನಿ. ಆದ್ರೆ ನಿಮ್ಗೆ ಇವತ್ತಿನ ಇದ್ರಲ್ಲಿ ಶೇರ್ ಮಾಡ್ಕೊಳ್ತಾ ಇದೀನಿ ಇವತ್ತಿನ ವಿಡಿಯೋದಲ್ಲಿ ಅಷ್ಟೇನೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಡಿ ಮಾರ್ಟ್ ಅಲ್ಲಿ ಕಡಿಮೆ ಪ್ರೈಸ್ಗೆ ಇತ್ತು. ಹೊರಗಡೆ ಕೇಳಿದೆ ಸ್ನೇಹಿತರೆ, ಹೊರಗಡೆ ಇದೇ ತರದ್ದು ತುಂಬಾನೇ ರೇಟ್ ಇತ್ತು. ಹಾಗಾಗಿ ನಂತರ ಹೊರಗಡೆ ಕೇಳ್ಕೊಂಡ್ ಬಂದೆ, ನಂತರದಲ್ಲಿ ನಾನು ತಗೊಂಡ್ ಬಂದಿದ್ದಂಥದ್ದು. ಹಾಗಾಗಿ ನೀವು ಯಾರಾದ್ರೂ ತಗೊಳ್ಳೋರಿತ್ತಂದ್ರೆ ತಗೊಳ್ಳಿ ಸ್ನೇಹಿತರೆ, ಚೆನ್ನಾಗಿದೆ. ನಂತರ ಇಲ್ಲಿ ಪೂಜೆ ಎಲ್ಲ ಮಾಡಾಗಿದೆ ಸ್ನೇಹಿತರೆ. ನಾನು ಮಾತಾಡೋ ಅಷ್ಟರಲ್ಲಿ ಪೂಜೆನೇ ಇದು ಆಯ್ತು ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ತುಂಬಾನೇ. ಏನು ಗುಲಾಬಿ ಹೂಗಳಿತ್ತಲ್ವಾ, ಆ ಗುಲಾಬಿ ಒಂದು ಕಳಸಕ್ಕಿಟ್ಟಿದೀನಿ. ಅದ್ರ ಕೆಳಗಡೆನೆ ಬಂದ್ಬಿಟ್ಟು ತಾಯಿ ಮಹಾಲಕ್ಷ್ಮಿಯ ವಿಗ್ರಹ ಇದೆಯಲ್ವಾ, ಅಲ್ಲಿಗೊಂದು ಇಟ್ಟಿದ್ದೀನಿ ಸ್ನೇಹಿತರೆ. ತುಂಬಾನೇ ಖುಷಿ. ನಿಮ್ಗೆ ವಿಡಿಯೋದಲ್ಲಿ ಹೇಗ್ ಅನ್ಸುತ್ತೆ ಗೊತ್ತಿಲ್ಲ ಸ್ನೇಹಿತರೆ, ನೋಡೋದಕ್ಕೆ ಅಷ್ಟು ಖುಷಿ ಆಗ್ತಾ ಇತ್ತು. ಅದನ್ನ ಇಟ್ಟಿದಾದ್ಮೇಲೆ ಹೂಗಳು ಆಗಿದೆ, ಆದ್ರ ನನಗೆ ಅಷ್ಟು ನೆನಪಿಲ್ಲ. ಆದ್ರೆ ಈಗ ಇಟ್ಟಿದ್ದೀನಲ್ವಾ, ತುಂಬಾನೇ ಖುಷಿ ಅನ್ನಿಸ್ತಾ ಇದೆ. ನಾನು ಅಲ್ಲಿ ಹೂವು ತಗೊಳ್ಳೋ ಟೈಮಿಗೆ ಅನ್ಕೊಳ್ತಾ ಇದ್ದೆ, ಒಂದ್ ಕಳಸಕ್ಕೆ ಇಡ್ಬೇಕು ಮತ್ತೊಂದು ತಾಯಿ ಮಹಾಲಕ್ಷ್ಮಿ ಇಡ್ಬೇಕು ಅಂತ ಹೇಳಿ. ಹಾಗಾಗಿ ತುಂಬಾನೇ ಖುಷಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಹಾಗೇನೆ ಮೊನ್ನೆ ಊರಿಗೆ ಹೋಗಿದ್ದಾಗ ತಗೊಂಡ್ ಬಂದಿದ್ ಸೇವಂತಿಗೆ ಹೂಗಳೆಲ್ಲ ಇತ್ತಲ್ವಾ, ಅದು ಸ್ವಲ್ಪ ತುಂಬಾನೇ ಇದಾಗ್ಬಿಡುತ್ತೆ ಅನ್ನುವಂಥದ್ದು ಒಂಥರ ಇದು. ಆದ್ರೂನು ಸ್ವಲ್ಪ ಇದ್ದಾಗ ನಾವು ಮಾಡ್ಬೇಕು ಅನ್ನುವಂಥದ್ದು ಒಂದು, ಹಾಗಾಗಿ ಮಾಡಿದೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ಲೋಬಾನ ಎಲ್ಲ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಂಜೆ ಆಗಿದ್ರಿಂದ ಮುಸ್ಸಂಜೆ ಟೈಮಲ್ಲಿ ರೀತಿಯಾಗೆಲ್ಲ ಪೂಜೆ ಮಾಡ್ತಾ ಇದ್ರೆ ಎಷ್ಟು ಮನ್ಸಿಗೆ ಖುಷಿ ಮುದ ಕೊಡುತ್ತೆ ಅಂದ್ರೆ ಅಷ್ಟು ಖುಷಿ ಅನ್ಸುತ್ತೆ ಸ್ನೇಹಿತರೆ. ಹಾಗೇನೆ ನಾನು ಸ್ವಲ್ಪ ಎಲ್ಲ ಹಾಕಿದ ನಂತರದಲ್ಲಿ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಅವರು ಸ್ವಲ್ಪ ಎಲ್ಲ ಮನೆಗೆಲ್ಲ ಎಲ್ಲ ಮೂಲ್ ಮೂಲೆಗೂ ಎಲ್ಲ ಎಳಿತಾ ಬಂದ್ರು, ಹೊರಗಡೆ ಎಲ್ಲ ತಗೊಂಡೋಗಿ ಅಂತ ಹೇಳ್ಬೋದು. ನಂತರ ಇಲ್ಲಿ ಬಂದ್ಬಿಟ್ಟು ಪಟಾಕಿ ಹೊಡಿತಾ ಇದ್ದಾರೆ ಸ್ನೇಹಿತರೆ. ಇವತ್ತಂತೂ ನಮ್ಮ ಗುಲ್ಬರ್ಗದಲ್ಲಿ ಆ ಎಲ್ಲ ಅಂಗಡಿಗಳು ಪೂಜೆ ಮಾಡುವಂತವ್ರು, ಹಾಗೇನೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವಂತವ್ರು, ಹಾಗೇನೆ ತುಳಸಿ ಪೂಜೆ ಇನ್ನೂ ಯಾರೆಲ್ಲ ಮಾಡಿಲ್ಲ ಅಂತವ್ರೆಲ್ರು ಮಾಡ್ತಾ ಇದ್ರು. ಪಟಾಕಿಗಳಂತೂ ಸ್ನೇಹಿತರೆ ಒಂದೇ ಸಲ ಡಮ್ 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 ಎಷ್ಟು ಇಲ್ಲೇ ಮನೆ ಪಕ್ಕದಲ್ಲಿ ಒಂದ್ ಇದನ್ ಬಿಟ್ಬಿಟ್ರು, ಹಂಗೆ ನಿಟ್ ಬಿದ್ವಿ ಅಂತಾನೆ ಹೇಳ್ಬೋದು. ಆ ರೀತಿ ಎಲ್ಲಾ ಸ್ನೇಹಿತರೆ ಅಷ್ಟು ಪಟಾಕಿ. ನಾನ್ ಬೆಳಿಗ್ಗೆ ವಾಕಿಂಗ್ ಹೋದಾಗ ಅದು ಒಂದ್ ಕ್ಲಿಪ್ಪಿಂಗ್ಸ್ ತಕೊಳ್ಬೇಕಂದಿದ್ದೆ ಸ್ನೇಹಿತರೆ, ಆದ್ರೆ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ವಾಕಿಂಗ್ ಹೋಗಿದ್ದಂಥದ್ದು ನಾನು ಇವು ಇತ್ತೀಚೆಗೆ ಶೇರ್ ಮಾಡ್ಕೊಳ್ಳಲ್ಲ, ಸುಮ್ನೆ ಹೋಗ್ತಾ ಇರ್ತೀನಿ ಬರ್ತಿರ್ತೀನಿ ಅಷ್ಟೇನೆ ಸ್ನೇಹಿತರೆ. ಹಾಗಾಗಿ ಎಷ್ಟೆಲ್ಲಾ ಬಿದ್ದಿತ್ತು ರೋಡ್ ತುಂಬಾ ಅಂದ್ರೆ ಸ್ನೇಹಿತರೆ ಪಟಾಕಿದು. ನಿಜವಾಗ್ಲೂನು ಮೊಬೈಲ್ ಮನೆಯಲ್ಲೇ ಬಿಟ್ಟೋಗಿದೆ, ತಗೊಂಡೋಗಿರ್ಲಿಲ್ಲ, ಹಾಗಾಗಿ ತಕೊಂಡ್ ಬರ್ಲಿಲ್ಲ. ಅಷ್ಟು ಪಟಾಕಿ ಪಟಾಕಿಗಳ ಸದ್ದು ಇದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ರು ಈಗ ಹುಣ್ಮೆಗೆ ಎಲ್ಲ ಇದು ಮಾಡ್ಬಿಡ್ತಾರೆ. ಹಾಗಾಗಿ ಪೂಜೆ ಎಲ್ಲ ವಿಜೃಂಭಣೆಯಿಂದ ಮಾಡಿದ್ರು. ಹಾಗಾಗಿ ನಮ್ಮ ಮನೆಯಲ್ಲೂ ಪೂಜೆ ಮಾಡಿದ್ವಲ್ಲ, ನನ್ ಮಕ್ಳು ತುಳಸಿ ಹಬ್ಬದಲ್ಲೂ ಹಚ್ಚಿದ್ರು. ಹಾಗಾಗಿ ಮ ಇವತ್ತು ಅಮ್ಮ ಇನ್ನೊಂದ್ ಸ್ವಲ್ಪ ಪಟಾಕಿ ಅಂದ್ರು. ಆಯ್ತಪ್ಪ ಅವನ್ನ ಇಟ್ಕೊಂಡು ಇನ್ನೇನ್ ಮಾಡ್ಬೇಕು ಹಚ್ಚ್ರಿ ಅಂದು ಇನ್ನೂ ಸ್ವಲ್ಪ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಹೀಗೇನೆ ಅವ್ರಿಗೆ ಯಾವಾಗ ಖುಷಿ ಅನ್ಸುತ್ತಾ ಅವಾಗ ಇದನ್ ಮಾಡ್ತಾ ಇರುವಂತದ್ದು. ನಂತರ ಅಡಿಗೆ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟು ತುಂಬಾ ದಿನ ಆಗಿತ್ತು ಅಂತಾನೆ ಹೇಳ್ಬೋದು. ಈಗ ಒಂದು ಹದಿನೈದು ದಿನದ ಮೇಲೆ ಆಯ್ತು ಅಂತಾನೆ ಹೇಳ್ಬೋದು. ಬೆಳಗ್ಗೆ ಟೈಮ್ ಅಂತೂ ಚಪಾತಿ ಪಲ್ಯ ಮಾಮೂಲಿ ಇದ್ದಿದೆ ಪ್ರತಿದಿನ. ಹಾಗಾಗಿ ಟಿಫನ್ ಎಲ್ಲ ಮಾಡೋದಿಕ್ಕೆ ಆಗೋದಿಲ್ಲ. ಯಾವಾಗಾದ್ರೂ ಒಂದ್ಸಲ ಉಪ್ಪಿಟ್ಟೆಲ್ಲ ಕಡಿಮೆ ಸ್ನೇಹಿತರೆ, ನೈಟ್ ಟೈಮೇ ನಾನು ಜಾಸ್ತಿ ಮಾಡುವಂಥದ್ದು, ಹಗಲೊತ್ತು ಮಾಡೋದಿಲ್ಲ. ಹಾಗಾಗಿ ರಾತ್ರಿಗೆ ಚೆನ್ನಾಗಿರುತ್ತೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದೆ. ಮತ್ತೆ ಇನ್ನೊಂದ್ ಸ್ವಲ್ಪ ಅನ್ನ ಬೇರೆ ಇತ್ತು ಸ್ನೇಹಿತರೆ, ಹಾಗಾಗಿ ಅದಕ್ಕೆ ಒಂದ್ ಸ್ವಲ್ಪ ನಿಂಬೆಹಣ್ಣು ಚಿತ್ರಾನ್ನ ಮಾಡಿದೆ. ನಿಂಬೆಹಣ್ಣಿನ ಚಿತ್ರಾನ್ನ ಸೂಪರ್ ಆಗಿತ್ತು ಸ್ನೇಹಿತರೆ. ಅದ್ರ ಜೊತೆಗೆ ಸ್ವಲ್ಪ ಖಾರ ಮಾಡಿದ್ಮೇಲೆ ಸಿಹಿ ಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಹಿ ಮಾಡಿದೆ ಸ್ನೇಹಿತರೆ, ಅದನ್ನು ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿ ಎಲ್ಲ ಹಾಕೊಂಡು ಊಟ ಈ ರೀತಿಯಾಗಿ ಆಯ್ತು ಸ್ನೇಹಿತರೆ. ನೋಡ್ಕೊಂಡ್ ಬನ್ನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ಮರಿದೇ ನಿಮ್ಮದಾದ ಒಂದ್ ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವಾಗ್ಲೂ ಸಹಿತ ಹೀಗೆ ಕೇಳ್ತಾರೆ ಅಂದ್ರೆ ಕೇಳ್ತೀನಿ ಸ್ನೇಹಿತರೆ, ಕೇಳುವಂತ ಒಂದು ನನ್ನ ಏನಂದ್ರೆ ಧರ್ಮ ಕರ್ತವ್ಯ ಅಂತಾನೆ ಹೇಳ್ಬೋದು. ನಿಮಗೆ ಪ್ರೀತಿ ಪಟ್ಟು ನೀವು ಇದನ್ನ ಮಾಡುವಂಥದ್ದು ನಿಮ್ಮ ಇದು ಸ್ನೇಹಿತರೆ ಅಷ್ಟೇ. ಯಾರಿಗೂ ಇಲ್ಲಿ ಒತ್ತಾಯ ಮಾಡೋದಿಕ್ ಆಗೋದಿಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಅದು ನಿಮ್ಮ ಮನಸ್ಸುಗಳಿಗೆ ಬಿಟ್ಟಿದ್ದಂಥದ್ದು, ನಿಮಗೆ ಬಿಟ್ಟಿದ್ದಂಥದ್ದು ಸ್ನೇಹಿತರೆ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಉಪ್ಪಿಟ್ಟು ಬಾಳೆ ಎಲೆ ಊರಿಂದ ತಗೊಂಡ್ ಬಂದಿದ್ದು. ಇಲ್ಲಿ ವಾತಾವರಣಕ್ಕೆ ಬಂದ್ಬಿಟ್ಟು ಯಾವುದೇ ಆಗ್ಲಿ ಸ್ನೇಹಿತರೆ ಎಲ್ಲ ಈ ರೀತಿ ಆಗ್ತಾ ಇರುತ್ತೆ, ಏನು ಮಾಡೋದಿಕ್ ಆಗೋದಿಲ್ಲ. ಆದ್ರೂನು ಏನಾದ್ರು ಇದು ಆಯ್ತಂದ್ರೂ ನಾನಂತೂ ಎಸೆಯೋಕ್ ಹೋಗಲ್ಲ ಸ್ನೇಹಿತರೆ, ಉಪಯೋಗಿಸ್ಕೊಳ್ತೀನಿ. ನಂತರ ಚಿತ್ರಾನ್ನ ಹಾಗೇನೆ ಸ್ವಲ್ಪ ಸಿಹಿ ಮಾಡಿದ್ದೆ ಅಂತ ಹೇಳಿದ್ನಲ್ವಾ, ಆ ಸಿಹಿ ಬಂದ್ಬಿಟ್ಟು ಬೆಲ್ಲದಿಂದ ಮಾಡಿದೀನಿ. ಬೆಲ್ಲದ ಕೇಸರಿ ಬಾತ್ ಅಂತಾನೆ ಹೇಳ್ಬೋದು.